ಮಾತುಗಳನ್ನು ಹೇಳಿ ನಿಮಗೆ ಮತ್ತೊಮ್ಮೆ ಅಭಿನಂದನೆಗಳು ಹೇಳಿ ಧನ್ಯವಾದಗಳನ್ನು ಹೇಳಿ ನನ್ನ ಮಾತುಗಳನ್ನು.
ಈಗ ಬಹಳಷ್ಟು ಜನ ಇದರಲ್ಲಿ ಮಾತಾಡಲಿಕ್ಕೆ ಬಹಳ ಆಸಕ್ತಿ ಇದೆ ಅಂತ ಆಗ್ತದೆ ವಿಚಾರಗಳು. ಆದ್ರೆ ಸಮಯದ ಅವಕಾಶದ ಕಾರಣ ಈ ಕಡೆ 3 ಜನ, ಈ ಕಡೆ 5 ಜನ ಮಾತಾಡಿಕೊಂಡು ಸಹಕರಿಸಬೇಕು. ವಿಪ್ ಅವರು ಯಾರ್ಯಾರು ಮಾತಾಡಬೇಕು ಅಂತ ಚೀಟಿ ಕೊಡಿ.
ಅಧ್ಯಕ್ಷರೇ, ನನಗೊಂದು 2 ನಿಮಿಷ ಕೊಡ್ಬೇಕಂತ ನಾನು ಬಸವ ಕಲ್ಯಾಣ ಶಾಸಕ.
ಅದೇ ವಿಪ್ ಅವ್ರು ನೋಡಿ, ಎಲ್ಲರಿಗೆ ಮಾತಾಡ್ಬೇಕು, ನಾನು ಎಲ್ಲರಿಗೂ ಆಸಕ್ತಿ ಬೇಕು. ನನ್ನ ಕಡೆ ನನ್ನ
ನಮಗೂ ಕೊಡ್ಬೇಕ್ರಿ, ನಾವು
ಇದಕ್ಕಿಂತ ದೊಡ್ಡ ಚರ್ಚೆ ಯಾವುದಿಲ್ಲ, ಇದಕ್ಕಿಂತ ದೊಡ್ಡ ಚರ್ಚೆ ಈಗ ಆಧುನಿಕವಾಗಿ ಈಗಲೂ ಬೇಕು, ಮುಂದೆ ಹಿಂದೆ ನಡೆದಿರೋದು ಬೇಕು.
ಮನಸ್ಸಿದೆ ಸಮಯ ಕಳ್ಕೊಳ್ಳಿ. ಆಯ್ತು, ಈಗ ಪ್ರತಿಪಕ್ಷ ನಾಯಕ ಎಲ್ಲ ಸಹಕಾರ ಕೊಡಿ.
ಸ್ವಲ್ಪ ಜಾಸ್ತಿ ಸಮಯ ಇಡಿ, ಜಾಸ್ತಿ ಸಮಯ ಕೊಡಿ ಇದಕ್ಕೆ.
ಅಧ್ಯಕ್ಷರೇ, ಲಾಸ್ಟ್ ಬೆಂಚ್ಗಳಿಗೆ ಕೊಡಿ, ಲಾಸ್ಟ್ ಬೆಂಚ್ಗಳಿಗೆ ಕೊಡಿ ಸ್ವಲ್ಪ.
ಜಾಸ್ತಿ ಸಮಯ ಕೊಟ್ಟು ನಮ್ಮ ಹತ್ರ ಎಲ್ಲ ಮಾತಾಡಿಸ್ಬೇಕು, ನಾವೆಲ್ಲ ಹಂಚ್ಕೋಬೇಕು.
ಹೊಸ ಶಾಸಕರಿಗೆ ಅವಕಾಶ ಕೊಡಿ ಅಧ್ಯಕ್ಷರೇ.
ಆಮೇಲೆ ಬಸವಣ್ಣ ವಿರೋಧಿಗಳು ಅಂದ್ಬಿಡ್ತಾರೆ ನಮ್ಮನ್ನ.
ಆಯ್ತು, ಕೂತ್ಕೊಳ್ಳಿ. ಪ್ರತಿಪಕ್ಷ ನಾಯಕ ಮಾತಾಡಿ.
ಸನ್ಮಾನ್ಯ ಅಧ್ಯಕ್ಷರೇ, ತಾವು ಬೆಳಗ್ಗೆ 10:30ಗೆ ನಮ್ಮನ್ನೆಲ್ಲ ಕರೆದು
ಯಾರು ಮಾತ್
ವಿಧಾನಸಭೆ ಮುಂಭಾಗದಲ್ಲಿ ನಾವು ಬರೋರೆಲ್ಲನೂ ಕೂಡ ಬರೋ ಶಾಸಕರು, ಬರೋ ಅಧಿಕಾರಿಗಳು ಮತ್ತೆ ಪಬ್ಲಿಕ್ಕೂ ಬರ್ತಾರೆ ಆ ಜಾಗದಲ್ಲಿ. ಅಂತ ಒಂದು ಜಾಗವನ್ನ ನೋಡಿ ಬಂದಂಥವ್ರಿಗೆ ಇವತ್ತಿನ ಏನು ವಿಧಾನಸಭೆ ನಡೀತಾ ಇವಾಗಿ ನಿಮಗೆ ಅಭಿನಂದನೆಗಳನ್ನ ನಾನು ಸಲ್ಲಿಸ್ತಾ ಇದ್ದೀನಿ. ಅನುಭವ ಮಂಟಪ ಅನ್ನುವಂಥದ್ದು 12ನೇ ಶತಮಾನದಲ್ಲಿ ಬಸವಣ್ಣವರು ವಿಶೇಷವಾಗಿ ಜಾತಿ ಪದ್ಧತಿ ಹೋಗ್ಬೇಕು, ಅವರು ಬ್ರಾಹ್ಮಣರಾಗಿ ಹುಟ್ಟಿದ್ರೂ ಸಹ ಈ ಜಾತಿ ಪದ್ಧತಿಯನ್ನ ತೊಡೆದಾಕುವಂತ ಒಂದು ಪ್ರಯತ್ನ, ಅದಕ್ಕಿಂತ ಹೆಚ್ಚಾಗಿ ಲಿಂಗ ತಾರತಮ್ಯ. ಇವತ್ತಿಗೂ ನಾವು ಲಿಂಗ ತಾರತಮ್ಯವನ್ನ ನೋಡ್ತಾ ಇದ್ದೀರಿ. ಈಗ ಮೊನ್ನೆ ಪಾರ್ಲಿಮೆಂಟಲ್ಲಿ ರಿಸರ್ವೇಶನ್ನು ಈಗ ಬಂದಿದೆ. ನಾವು ಕೂಡ ಕರ್ನಾಟಕದಲ್ಲಿ ಕೂಡ ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿಗೆ ಈಗ 33%ಗೆ ನಾವು ಬಂದಿದ್ದೀರಿ. 50% ಇನ್ನೂ ಬಂದೇ ಇಲ್ಲ. ಅಂದ್ರೆ ಬಸವಣ್ಣವರು ಆ ಕಾಲದಲ್ಲಿ ಹೇಳಿದ್ರು ಆ ತಾರತಮ್ಯ ಹೋಗ್ಬೇಕು ಅಂತೇಳಿ. ಇನ್ನು ನಾವು ಅದನ್ನ 33%ಗೆ ನಿಲ್ಸ್ಕೊಂಡಿದ್ದೀರಿ. ನಾವು 50%ಗೆ ಯಾವಾಗ ಹೋಗ್ತೀರಿ ಗೊತ್ತಿಲ್ಲ. ಆ ಗ್ರಾಮ ಪಂಚಾಯತಿಯಲ್ಲಿದೆ, ಮೇಲ್ಮಟ್ಟ ಪಾರ್ಲಿಮೆಂಟ್ ಇಲ್ಲ, MLAಗಳಲ್ಲಿ ಇಲ್ಲ.
ಅಲ್ಲ, ಪಾರ್ಲಿಮೆಂಟ್ ನೀವೇ ತೀರ್ಮಾನ ಮಾಡ್ರಿ.
ಅದರಿಂದ ಇವತ್ತು ಈ ಒಂದು ಭಾವನೆಗಳನ್ನ ಅಂತ ಒಂದು 12ನೇ ಶತಮಾನದಲ್ಲಿ ಅದನ್ನ ಜಾರಿಗೆ ತರುವಂತ ಒಂದು ಕೆಲಸವನ್ನ ಮಾಡಿದಂತ ಮಹಾನುಭಾವ ಬಸವಣ್ಣವರು. ಅವರ ಒಂದು ಚಿತ್ರವನ್ನ ನಾವು ಇವತ್ತು ಹಾಕಿದ್ದೀರಿ. ಈಗ ನಾವು 21ನೇ ಶತಮಾನದಲ್ಲಿದ್ದೀರಿ. ಮುಖ್ಯಮಂತ್ರಿಗಳು ಬಹಳ ಸವಿಸ್ತಾರವಾಗಿ ಅವರದೇ ದಾಟಿಯಲ್ಲಿ ಹೇಗೆ ಹೇಳ್ಬೇಕೋ, ಜನಗಳಿಗೆ ಏನು ಸಂದೇಶ ಕೊಡಬೇಕೋ ಅದು ಕೊಟ್ಟಿದ್ದಾರೆ. ಮತ್ತೆ ಎಲ್ಲೆಲ್ಲಿ ಚುಚ್ಚಬೇಕು ಅಲ್ಲೂ ಚುಚ್ಚಿದ್ದಾರೆ, ಎರಡು ಮಾಡಿದ್ದಾರೆ, ಅವ್ರೇನು ಇದಿಲ್ಲ. ಆದ್ರೆ 12ನೇ ಶತಮಾನದಿಂದ ಅಲ್ಲ, ಸುಮ್ಮನೆ ಎಲ್ಲ ಕಾಮೆಂಟ್ ಮಾಡ, ನಾನೇನು ಅವ್ರನ್ನ ಟೀಕೆ ಮಾಡಿಲ್ಲ ನಾನು.
ಚುಚ್ಚಿ ಜಾತ ನೆನಪಾಗುತ್ತಲ್ಲ ನಿಮ್ಗೆ.
ಅದು ಪ್ರಜಾಪ್ರಭುತ್ವದಲ್ಲಿ ಟೀಕೆ ಮಾಡುವಂಥದ್ದು ಇವೆಲ್ಲ ಸರ್ವೇ ಸಾಮಾನ್ಯ, ಅದನ್ನ ನಾವು ಅಕ್ಸೆಪ್ಟ್ ಮಾಡ್ಕೊಬೇಕು. ಈಗ ಯಾವುದೋ ಈ ದಮೀನ್ ಇದರಲ್ಲೇ ಹಿಟ್ಲರ್ ಇದರಲ್ಲಿದ್ರೆ ನಾವೇನು ಹೇಳಕ್ಕೆ ಆಗಲ್ಲ. ಇಲ್ಲಿ ನಾವು ಹೇಳ್ಬೋದು, ಅದಕ್ಕೆ ಉತ್ತರನೂ ಪಡಿಬೋದು. ಅದರಿಂದ ಈಗ 12ನೇ ಶತಮಾನದಲ್ಲಿ ಬಸವಣ್ಣವರು ಈ ಜಾತಿ ಪದ್ಧತಿ ಹೋಗ್ಬೇಕು ಅನ್ನೋ ಮಾತನ್ನ ಹೇಳಿದ್ರು. ನಾವು ಅದಾದ್ಮೇಲೆ 10, 12 ಆದ್ಮೇಲೆ ಈಗ 21ನೇ ಶತಮಾನ, 10 ಶತಮಾನಗಳಾಗೋಗಿದೆ, 10 ಶತಮಾನಗಳಾಗಿದೆ. ನಾವು ಬಹಳಷ್ಟು ಮಾತಾಡ್ತೀರಿ, ಈ ಜಾತಿ ಪದ್ಧತಿ ಹೋಗ್ಬೇಕು ಹೋಗ್ಬೇಕು ಬಹಳಷ್ಟು ಮಾತಾಡಿದಿರಿ. ನಾವು ಈ ಎಷ್ಟು ಮಾತಾಡಿದಿರೋ ಮಾದೇವಪ್ಪನವರೇ ಅಷ್ಟು ಜಾತಿ ಜಾಸ್ತಿ ಆಗಿದೆ. ಈ SCಗಳಲ್ಲೂ ಅಷ್ಟೇ, ST SC right left, ಅದ್ರ ಕೆಳಗಡೆ ಇನ್ನೂ ಬಹಳಷ್ಟು ಹೋಗಿದೆ. 200 ಇನ್ನೂ ಹೋಗ್ತಾನೆ ಇದೆ, ಹೋಗ್ತಾನೆ ಇದೆ. ಒಕ್ಕಲ್ಗಿರಲ್ಲಿ ಯಾರೋ ಒಂದೆರಡು ನಮ್ಗೆ ಗೊತ್ತಿರೋದು 2-3 ಅಂದ್ರೆ, ಮೊನ್ನೆ ಕೇಳಿದೆ ನಾನು, ಅದರಲ್ಲಿ 57 ಜಾತಿ ಇದೆಯಂತೆ. ಲಿಂಗಾಯತರಲ್ಲಿ, ಬ್ಯಾಕ್ವರ್ಡ್ಸ್ ಅಲ್ಲಿ. ಅಂದ್ರೆ ನಾವು ಡಿವೈಡ್ ಇನ್ನ ಒಗ್ಗಟ್ಟು ಮಾಡೋ ಪ್ರಯತ್ನ ನಮ್ಮ ಕೈಲಿ ಆಗ್ಲೇ ಇಲ್ಲ. ಇನ್ನು ಎಷ್ಟೆಷ್ಟಾಗುತ್ತೋ ಅಷ್ಟೆಷ್ಟು ಭಾಗ ನಮ್ಗೇನೇನು ಅದರಿಂದ ರಿಸರ್ವೇಶನ್ ಸಿಗ್ಬೋದು, ಈ ಭಾವನೆಯಿಂದ ಹೋಗ್ತಾ ಇದೆಯನ್ನೋ ಗೊತ್ತಿಲ್ಲ ನನಗೆ. ಬಟ್ ಬಸವಣ್ಣವರು ಅವತ್ತು ಹೇಳಿದ್ರು ಒಂದಾಗ್ಬೇಕು ಅಂತ. ನನ್ಗೊಂದು ಸಣ್ಣ ಅಧ್ಯಕ್ಷರೇ ಕತೆ ಜ್ಞಾಪಕ ಬರ್ತತೆ. ಒಂದು ನೊಣ ಇತ್ತಂತೆ. ಆ ನೊಣಕ್ಕೆ ಜೇನ್ ತಿನ್ಬೇಕು ಅಂತ ಆಸೆ ಆಯ್ತು. ಆ ಮಡಕೆ ಇರ್ತೈತಲ್ಲ, ಆ ಮಡಕೆ ಮೇಲೆ ಜೇನ್ ಅಲ್ಲಲ್ಲಿ ಬಿದ್ದಿತ್ತು. ಫಸ್ಟು ಜೇನ್ ಅಲ್ಲಿ ನೋಡ್ತು, ಆ ಮಡಕೆ ಮೇಲೆ ಬಿದ್ದಿದ್ದ ಆ ಡಾಟ್ಗಳನ್ನ ತಿನ್ನುವಂತಕ್ಕೆ ನೋಡ್ತು. ಅದು ಮುಂದೆ ನೋಡ್ತು, ಇಡೀ ಮಡಕೆಯಲ್ಲಿ ಜೇನಿತ್ತಂತೆ. ನಾನು ಈ ಸಣ್ಣದ ಯಾಕೆ ತಿನ್ನೋದು ಅಂದ್ಬಿಟ್ಟು ಮಡಕೆ ಒಳಗಡೆ ಹೋಗ್ಬಿಡ್ತಂತೆ. ಮಡಕೆ ಒಳಗಡೆ ಹೋಗಿ ಜೇನ್ ಮೇಲೆ ಕೂತ್ ಬಿಡ್ತದೆ. ಆಸೆ ಅನ್ನೋದು ನಾನು ಯಾಕೆ ಹೇಳಿದೆ ಅಂದ್ರೆ, ಜಾತಿ ಅನ್ನುವಂಥದ್ದು ಎಷ್ಟು ಬಲಾಢ್ಯ ಆಗಿದೆ. ಏನಾದ್ರೂ ತಗೊಬೇಕು ತಗೊಬೇಕು, ಸಿಗಬೇಕು ನಮ್ಗೆ, ಅದರಿಂದ ಏನಾದ್ರೂ ನಾವು ಪಡಿಬೇಕು ರಾಜಕೀಯವಾಗಿ ಬೇರೆ ಬೇರೆ ದೃಷ್ಟಿಯಿಂದ ಅನ್ನೋದು. ಆಮೇಲೆ ಅಲ್ಲಿ ಹೋದ್ಮೇಲೆ ಕೂತ್ಕೊಂಡ್ಮೇಲೆ ನೋಡ ಏನಾಯ್ತು ಗೊತ್ತಾ, ಅದರಿಂದ ಆಚೆ ಬರಕ್ ಆಗ್ಲೇ ಇಲ್ಲ. ನಾವು ಆ ಪರಿಸ್ಥಿತಿಯಲ್ಲಿದ್ದೀರಿ ಇವತ್ತು, ನಮ್ಮ ಕೈಲಿ ಬರಕ್ ಆಗ್ತಾ ಇಲ್ಲ. ನಾವು ಎಷ್ಟೆಷ್ಟು ಕಿತ್ತು ಇದರಿಂದ ಆಚೆ ಬರಬೇಕು ಅಂತ ಹೋಗ್ತಾ ಇದ್ದೀರೋ ಅಷ್ಟಷ್ಟು ಅದ್ರ ಒಳಗಡೆನೆ ಸೇರ್ತಾ ಇದ್ದೀರಿ ನಾವು. Because ಆಸೆ, ದುರಾಸೆ, ಇದರ ಪ್ರತಿಫಲವಾಗಿಯೇ ನಾವು ಇವತ್ತು ಈ ಜಾತಿ ವ್ಯವಸ್ಥೆ ನಾವು ಎಷ್ಟೆಷ್ಟು ಪ್ರಯತ್ನ ಮಾಡಿದ್ರೂ ಹೋಗ್ತಾ ಇಲ್ಲ. ಆದ್ರೆ ಬಸವಣ್ಣವರು ಆ ಕಾಲದಲ್ಲೇ ಇವೆಲ್ಲ ಮುಖ್ಯಮಂತ್ರಿಗಳು ಹೇಳಿದ್ರು, ವರ್ಣಭೇದ ಈ ಥರದ್ದೆಲ್ಲ ಬಹಳ ಗಟ್ಟಿ ಇದ್ದಂಥ ಸ್ಥಳ. ಅಂದ್ರೆ ಅದನ್ನ ಪ್ರತಿಭಟನೆ ಮಾಡುವಂತ ಶಕ್ತಿ ಇಲ್ದಂತ ಸಮಯದಲ್ಲಿ ಅವರು ಈ ಒಂದು ವಿಚಾರಗಳನ್ನ ಇಟ್ಕೊಂಡು ಹೊರಟಂತವ್ರು. ಮಹಿಳೆಯರಿಗೆ ಪ್ರಾತಿನಿಧ್ಯನೇ ಇಲ್ಲ ಅಂತ ಹೇಳಿದಂತ ಕಾಲದಲ್ಲಿ ಮಹಿಳೆಯರಿಗೆ ಪ್ರಾತಿನಿಧ್ಯವನ್ನ ಕೊಡುವಂತ ಒಂದು ಕೆಲಸವನ್ನ ಬಸವಣ್ಣವರು ಮಾಡಿದ್ದಾರೆ. ಬಸವಣ್ಣವರ ವಚನಗಳು ಅಷ್ಟೇ, ಇವತ್ತಿಗೂ ಅಷ್ಟೇ ಸಾಮಾನ್ಯ ಜನಕ್ಕೆ ಅರ್ಥ ಆಗುವ ಭಾಷೆಯಲ್ಲಿ ಅವ್ರು ಹೇಳಿದ್ದಾರೆ. ಈ ಸಂಸ್ಕೃತ ಬೇರೆ ಬೇರೆ ಆದರೆ ಅರ್ಥ ಆಗೋದು ಕಷ್ಟ, ಆದ್ರೆ ಬಸವಣ್ಣವರ ವಚನಗಳೇನಿದೆ ಬಹಳ ಸಲೀಸಾಗಿ ಜನಗಳಿಗೆ ಅರ್ಥ ಆಗುವಂಥದ್ದು ಆಗಿದೆ. ಅವರ ವಚನಗಳು ಕೂಡ ಇವತ್ತಿಗೂ ಕೂಡ ನಾವು ಹೇಳ್ತೀರಿ, ಕಲಬೇಡ ಕೊಲಬೇಡ, ಉಸಿಯ ನುಡಿಯಲು ಬೇಡ, ಮುನಿಯ ಬೇಡ, ಅನ್ಯರಿಗೆ ಅಸಹ್ಯ ಪಡೆಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳೆಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವರ ಒಲಿಸುವ ಪರಿ. ದೇವರನ್ನ ಒಲಿಸ್ಬೇಕಾದ್ರೆ ನೀವು ಅಂತರಂಗ ಶುದ್ಧಿಯನ್ನ ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆನೂ ಬಸವಣ್ಣವರು ಹೇಳಿದ್ದಾರೆ. ಈ ಎಲ್ಲ ವಿಚಾರಗಳನ್ನು ಕೂಡ ಕನ್ನಡದಲ್ಲೂ ಇದೆ, ತೆಲುಗಲ್ಲೂ ಇದೆ, ಬೇರೆ ಬೇರೆ ಭಾಷೆ, ಹಿಂದಿ, ಇಂಗ್ಲಿಷ್ ಎಲ್ಲದರಲ್ಲೂ ಇದೆ. ಈಗ ನನಗೆ ಪುಣ್ಯ ಅಂತ ಹೇಳಿದ್ರೆ ಅಧ್ಯಕ್ಷರೇ, ನೀವ್ಯಾಗೆ ಇಲ್ಲಿ ಸ್ಥಾಪನೆ ಮಾಡಿ ನಿಮ್ಗೊಂದು ಗೌರವ ಇವತ್ತು. ನನಗೆ ಪುಣ್ಯ ಅಂತ ಹೇಳಿದ್ರೆ ನನಗೆ ಲಂಡನ್ನಲ್ಲಿರುವಂಥ ಕನ್ನಡ ಸಂಘದವ್ರು ನಾನು ಕರೆದಿದ್ರು, ಈ ಬಸವೇಶ್ವರ ಪುತ್ತಳಿಕೆ ಆಗ್ಬೇಕಾಗಿದೆ, ಅದಕ್ಕೆ ನೀವು ಹೋರಾಟಕ್ಕೆ ಬನ್ನಿ ಅಂತ. ನಾನು ಹೋಗಿದ್ದೆ ಅಲ್ಲಿ. ಯಾವ ಸ್ಥಳದಲ್ಲಿ ಇವತ್ತು ಬಸವೇಶ್ವರ ಥೇಮ್ಸ್ ನದಿ
ಇದು ಪಕ್ಕದಲ್ಲಿ.
ಪಕ್ಕದಲ್ಲಿ, ಥೇಮ್ಸ್ ನದಿ ಪಕ್ಕದಲ್ಲಿ ಅಲ್ಲಿ ಹೋಗಿ ನಾನು ಇದು ಸ್ಥಾಪನೆ ಮಾಡೋಕ್ಕೆ ಒಂದು ವರ್ಷದ ಮುಂಚೆ ಹೋಗಿದ್ದೆ. ನಾನು ಹೋಗಿ ಅಲ್ಲಿ ಎಲ್ಲ ಕನ್ನಡದವರು ಎಲ್ಲ ಸೇರಿ ಅಲ್ಲೊಂದು ಪ್ರತಿಭಟನೆ ಮಾಡಿದೆ, ಫ್ಲಾಗ್ ಇಟ್ಕೊಂಡು ಬ್ಯಾನರ್ ಇಟ್ಕೊಂಡು ಇಲ್ಲಿ ಆಗ್ಲೇಬೇಕು ಆಗ್ಲೇಬೇಕು ಅಂತ ಪ್ರತಿಭಟನೆ ಮಾಡಿದೆ ಒಂದು ಅರ್ಧ ಒಂದು ಗಂಟೆ. ಆಮೇಲೆ ಪೊಲೀಸರು ಕರ್ಕೊಂಡು ಹೋಗ್ಬಿಟ್ರು ಅಲ್ಲಿಂದ ಹೋಗಿ ಅಂತೇಳಿ. ನನಗೂ ಆಮೇಲೆ ಅಲ್ಲಿ ಪ್ರತಿಷ್ಠಾಪನೆ ಸನ್ಮಾನ್ಯ ಪ್ರಧಾನಮಂತ್ರಿಗಳು ಹೋಗಿ ಪ್ರತಿಷ್ಠಾಪನೆ ಮಾಡಿದ್ರು. ಅದರಿಂದ ಅಲ್ಲೂ ಕೂಡ ಲಂಡನ್ನಲ್ಲೂ ಕೂಡ ಬಸವೇಶ್ವರ ಅವರ ವಿಚಾರಗಳು ಕೂಡ ಇವತ್ತು ಆಗ್ತಾ ಇರುವಂಥದ್ದು ನಮ್ಮೆಲ್ಲರಿಗೂ ಕೂಡ ಗೌರವ ತರುವಂಥದ್ದು. ಅಂಥ ಒಂದು ವ್ಯಕ್ತಿಯ ಜ್ಞಾಪಕ ಮಾಡೋದ್ರ ಜೊತೆಗೆ ಅವರ ವಿಚಾರಗಳನ್ನ ಇನ್ನಷ್ಟು ನಾನು ಹೇಳ್ದ್ನಲ್ಲ, ಅನ್ನೋ ನೊಣದ ರೀತಿ ಹಾಗೆ ಆಗದೆ ಇನ್ನಷ್ಟು ಬ್ರಾಡಾಗಿ ನಾವು ಯೋಚನೆ ಮಾಡಿದ್ರೆ ಈ ಸಮಾಜಕ್ಕೂ ಒಳಿತಾಗುತ್ತೆ. ಯಾವ ವಿಚಾರಗಳನ್ನ ಇಟ್ಕೊಂಡು ಬಸವಣ್ಣವರು ಹೇಳಿದ್ರು ಆ ವಿಚಾರಗಳು ಅಂದರೆ ಜಾತಿ ತಾರತಮ್ಯ ಇರ್ಬೋದು, ಲಿಂಗ ತಾರತಮ್ಯ ಇರ್ಬೋದು, ಇವೆಲ್ಲನೂ ಕೂಡ ಹೋಗುವಂಥ ಒಂದು ವ್ಯವಸ್ಥೆಗಳು ನಮ್ಮ ಮಧ್ಯೆ ಆಗಲಿ ಅನ್ನೋದು ನನ್ನ ಕೂಡ ಬಯಕೆ ಇದೆ. ಇವತ್ತು ನಾನೆಲ್ಲ ಸದನದ ಎಲ್ಲ ಶಾಸಕರ ಪರವಾಗಿ ತಮಗೆ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೇನೆ.
ಧನ್ಯವಾದಗಳು. ಬಲ ಎಸ್ ಸಿ ನೆಕ್ಸ್ಟ್ ಅರುಣ್ ಬೆಲ್ಲದ್, ಬೇಗ ಬೇಗ ಫಾಸ್ಟ್ ಫಾಸ್ಟ್ ಮಾಡಿ.
ಅಧ್ಯಕ್ಷರೇ, ತಮಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ ಮತ್ತು ನನಗೆ ಅನುಭವ ಮಂಟಪದ ಒಂದು ಭಾವಚಿತ್ರದ ಅನಾವರಣ ಸಂದರ್ಭದಲ್ಲಿ ಮಾತಾಡೋಕ್ಕೆ ಅವಕಾಶ ಕೊಟ್ಟದಕ್ಕೆ ಧನ್ಯವಾದಗಳನ್ನು ಹೇಳ್ತೇನೆ. ಅಧ್ಯಕ್ಷರೇ, ನಮ್ಮ ಮುಖ್ಯಮಂತ್ರಿಗಳು ಮತ್ತು ಬಹಳಷ್ಟು ಜನ ನಮ್ಮನ್ನು ಸೇರಿಸಿ ಅನೇಕ ಜನ ಬಸವ ತತ್ವಗಳ ಪರಿಪಾಲನೆ ಮಾಡ್ತಕ್ಕಂಥ ಮನಸ್ಸುಳ್ಳವರು. ಎಂಥ ಸಂದರ್ಭದಲ್ಲಿ ಅನುಭವ ಮಂಟಪದ ಆ ಭಾವಚಿತ್ರವನ್ನು ಈ ಒಂದು ವಿಧಾನಸಭೆಯ ಮುಂಭಾಗದಲ್ಲಿ ಅನಾವರಣ ಮಾಡಿದರೆ ಅಂದರೆ, ದೇಶದಲ್ಲಿ when there is a rising intolerance and marginalising democracy, the rising fascism and fundamentalism and casteist attitude of the political parties and the people, ಇವೆಲ್ಲವೂ ಕೂಡ ಅನುಭವ ಮಂಟಪದ ಪರಿಕಲ್ಪನೆಗೆ ವಿರುದ್ಧವಾಗಿರ್ತಕ್ಕಂಥವು. ಧರ್ಮಾಂಧತೆ, ಜಾತೀಯತೆ ಇವೆಲ್ಲವೂ ನಮ್ಮ ಅಭಿವೃದ್ಧಿಗೆ ಮಾರಕವಾಗಿರ್ತಕ್ಕಂಥವು. 12ನೇ ಶತಮಾನಕ್ಕಿಂತ ಹಿಂದೆ ನೋಡಿದ್ರೆ ಬುಡಕಟ್ಟು ಸಮಾಜದ ಬೇರುಗಳಲ್ಲಿ ಪ್ರಜಾಪ್ರಭುತ್ವವನ್ನು ಕಾಣ್ತಾ ಇದ್ವಿ. 13ನೇ ಶತಮಾನದಲ್ಲಿ ಲಂಡನ್ನಿನ ದೊರೆಯ ವಿರುದ್ಧ ಕ್ರಾಂತಿ ಆಯಿತು, ಸರ್ವಾಧಿಕಾರಿ ಧೋರಣೆಯ ವಿರುದ್ಧ. 18ನೇ ಶತಮಾನದಲ್ಲಿ ಅಮೆರಿಕದಲ್ಲಿ ಕ್ರಾಂತಿ ಆಯಿತು. ಮಾರ್ಟಿನ್ ಲೂಥರ್ ಕಿಂಗ್ ರಿಫಾರ್ಮ್ ಮಾಡಿದ್ರು. ಎಬ್ರಹಾಂ ಲಿಂಕನ್ ಅವರು ಜನರಿಂದ ಜನರಿಗಾಗಿ ಜನರಿಗೋಸ್ಕರನೇ ಆಡಳಿತ ವ್ಯವಸ್ಥೆಯನ್ನು ತಂದರು. ಆ ನಂತರ ಫ್ರಾನ್ಸಲ್ಲಿ ದೊಡ್ಡ ಕ್ರಾಂತಿ ಆಯಿತು. ಕಿಂಗ್ ಲೂಯಿಸ್ 13 ವಿರುದ್ಧ ದೊಡ್ಡ ಕ್ರಾಂತಿಯಾಗಿ ಒಂದು ಪ್ರಜಾಸತ್ತಾತ್ಮಕ ಆಡಳಿತಕ್ಕೆ ಮುನ್ನಡೆಯನ್ನು ಬರಿತು. ನಂತರ 20ನೇ ಶತಮಾನದಲ್ಲಿ ರಷ್ಯಾದಲ್ಲಿ ಕ್ರಾಂತಿ ಆಯಿತು, ಲೇಬರ್ ರೆವಲ್ಯೂಷನ್. ಇದರ ಹಿಂದೆ 12ನೇ ಶತಮಾನದಲ್ಲಿ ಬಸವಣ್ಣವರು ಅತ್ಯಂತ ಸರಳವಾಗಿ ಧರ್ಮ ಅಂದರೆ ಏನು, ಜನರು ಅಂದರೆ ಏನು, ಆಡಳಿತ ಅಂದ್ರೆ ಏನು, ಅಭಿವೃದ್ಧಿ ಅಂದ್ರೆ ಏನು ಅನ್ನೋದನ್ನ 12ನೇ ಶತಮಾನದ ಅನುಭವ ಮಂಟಪದ ಮೂಲಕ ಸ್ಥಾಪನೆ ಮಾಡಿ ನಮಗೆ ಇಡೀ ಜಗತ್ತಿಗೆ ಒಂದು ಸಂಸತ್ತನ್ನು ಒದಗಿಸಿಕೊಟ್ಟಿದ್ದಾರೆ. ಸಂಸತ್ ಅಂದ್ರೆ ಪಾರ್ಲಿಮೆಂಟರಿ ಡೆಮಾಕ್ರಸಿ. ಸಂಸತ್ ಅಂದ್ರೆ parliamentary democracy. Until and unless the parliamentary democracy strengthen, development will not take place. ಅವರು ಧರ್ಮದ ಪರಿಕಲ್ಪನೆ ಏನಿತ್ತು? ಧರ್ಮ ಅಂದ್ರೆ ಜನ ಭಯ ಪಡ್ತಕ್ಕಂಥ ವಾತಾವರಣ ಸೃಷ್ಟಿ ಮಾಡೋದಲ್ಲ. ಧರ್ಮ ನಾವು ಹೇಳ್ದಂಗೆ ಕೇಳಿ ಅನ್ನೋದಲ್ಲ. ಧರ್ಮವನ್ನ ಜನರ ಮನೆ ಬಾಗಿಲಿಗೆ ತಗೊಂಡು ಹೋಗ್ತಾ ಇದ್ರು.
ಧರ್ಮನ ಜನದ ಮನೆ ಬಾಗಿಲಿಗೆ. ಬಸವಣ್ಣವರು ಧರ್ಮದಲ್ಲಿ ನನ್ನ ಸ್ಥಾನ ಏನು ಅಂತ ಎಂದೂ ಇಲ್ಲಿ ಹೇಳಿಲ್ಲ. ನನ್ನ ನಂತರ ನನ್ನ ಉತ್ತರಾಧಿಕಾರಿ ಯಾರು ಧರ್ಮದಲ್ಲಿ ಅಂತ ಎಲ್ಲೂ ಹೇಳಿಲ್ಲ ಇತಿಹಾಸದಲ್ಲಿ. ತನ್ನ ವಚನ ಸಾಹಿತ್ಯದ ಚಳುವಳಿಗಳ ಮೂಲಕ ಜನರಲ್ಲಿ ಜಾಗೃತಿ ಮೂಡಿಸಿ ನಾವೆಲ್ಲ ಒಂದೇ ಅನ್ನುವ ಸಂದೇಶವನ್ನು ಕೊಟ್ಟರು. ಅವರು ಮನೆ ಬಿಟ್ಟು ಯಾಕೆ ಹೋದರು ಚಿಕ್ಕ ವಯಸ್ಸಿನಲ್ಲೇ, ಸಣ್ಣ ಬಾಲ್ಯದಲ್ಲೇ? ಲಿಂಗ ತಾರತಮ್ಯದ ವಿರುದ್ಧವಾಗಿ. ಉಪನಯನ ಮಾಡಬೇಕು ಅಂತ ಹೇಳಿದಾಗ ನನಗಿಂತ ದೊಡ್ಡವಳು ಅಕ್ಕ ಇದ್ದಾಳೆ, ಅವಳು ಮಾಡಿ ಅಂತ, ಅವಳು ಹೆಣ್ಣು ಅಂತ ಹೇಳಿದಾಗ ಆವಾಗಲೇ 12-13ನೇ ವರ್ಷದಲ್ಲಿ ಪ್ರೊಟೆಸ್ಟ್ ಮಾಡಿದ್ರು ಅವರು, ಮನೆ ಬಿಟ್ಟರು. ಅವರು ಬ್ರಾಹ್ಮಣರಾಗಿದ್ದರು ಹುಟ್ಟಿನಲ್ಲಿ. ಅಂಬೇಡ್ಕರ್ ಏನು ಹೇಳಿದ್ರು? I love Brahmins but I hate Brahminism. Ambedkar ಹೇಳಿದ ಮಾತು, I love Brahmins, I hate Brahminism. ಅಂದರೆ ಬಸವಣ್ಣವರು ಬ್ರಾಹ್ಮಣರಾಗಿದ್ದರು, ಮನುಷ್ಯತ್ವವನ್ನು, ಸಮಾನತೆಯನ್ನ ಮತ್ತು ಒಗ್ಗೂಡುವಿಕೆಯನ್ನ, ಅಭಿವೃದ್ಧಿಯನ್ನ, ಪ್ರಜಾಸತ್ತಾತ್ಮಕ ನಡವಳಿಕೆಗಳನ್ನು, ಜನರ ಅಭಿವೃದ್ಧಿಗೆ ಶ್ರೇಷ್ಠವಾದಂಥ ಆಡಳಿತವನ್ನು ಬಯಸ್ತದೆ. ಅನುಭವ ಅಂದರೆ experience, knowledge in different walks of life, different group of population, without sex discrimination. ಇವೆಲ್ಲವನ್ನು ಮಾಡಿ ಅದರ ಊರಣವನ್ನು ಆಡಳಿತದಲ್ಲಿ ತಂದು ಆ ಅನುಭವ ಮಂಟಪದಲ್ಲಿ ಚರ್ಚೆ ಮಾಡಿ ಸರ್ವಾಂಗೀಣ ಅಭಿವೃದ್ಧಿಗೆ ಮತ್ತು ಸುಖಿ ರಾಜ್ಯದ ಸ್ಥಾಪನೆಗೆ ಆ ವೇದಿಕೆಯನ್ನು ದೊಡ್ಡ ಪ್ಲಾಟ್ಫಾರ್ಮ್ ಆಗಿ ಪರಿವರ್ತನೆ ಮಾಡಿ ಪ್ರಪಂಚಕ್ಕೆ ಮಾದರಿಯಾಗಿದೆ. The first democratic platform in the world. ಟ್ರೈಬಲ್ನಲ್ಲೂ ಕೂಡ ಪ್ರಜಾಪ್ರಭುತ್ವ ಇತ್ತು. ಬುದ್ಧನ ಸಾಕ್ಯ ಸಂಘಗಳು ಮತ್ತು ಬಿಕ್ಕು ಸಂಘಟನೆಗಳಲ್ಲಿ ಪ್ರಜಾಪ್ರಭುತ್ವದ ನಡವಳಿಕೆಗಳು ಇದ್ದವು. ಆದರೆ ಬರ್ತಾ ಬರ್ತಾ ಭಾರತ ದೊಡ್ಡ, ಬಾಬಾ ಸಾಹೇಬ್ 1930 ರೌಂಡ್ ಟೇಬಲ್ ಕಾನ್ಫರೆನ್ಸ್ ಅಲ್ಲಿ ಮಾತಾಡ್ತಾರೆ, ಬ್ರಿಟಿಷರೇ ನೀವು ಸ್ವತಂತ್ರ ಕೊಡ್ತಾ ಇದ್ದೀರಿ, ಯಾರ ಕಡೆ ಕೊಡ್ತಾ ಇದ್ದೀರಿ? ಯಾವ ಜನ ನಿಮ್ಮ ಆಡಳಿತರಿಗೆ ಬ್ರಿಟಿಷ್ ಇಂಡಿಯಾದಲ್ಲಿ ಸಾರ್ವಜನಿಕವಾಗಿ ಪ್ರವೇಶ ಇಲ್ಲ, ಇಲ್ಲಿ ಅಸ್ಪೃಶ್ಯರಿಗೆ ದೇವಸ್ಥಾನ ಪ್ರವೇಶ ಇಲ್ಲ. ನೀವಿದ್ದಾಗಲೇ ಈ ಥರ ಇರುವಾಗ, ನೀವು ಅಧಿಕಾರ ಕೊಟ್ಬಿಟ್ಟು ಹೋದಾಗ ನಮ್ಮ ಪರಿಸ್ಥಿತಿ ಏನು? 1932 round table conference, Baba Saheb Ambedkar. ಅದಕ್ಕೋಸ್ಕರ of the people, by the people, for the people, ಆ ಥರ ಸರ್ಕಾರ ಕೊಡ್ಬೇಕಂತ ಹೇಳಿದ್ರು. ಅಂಬೇಡ್ಕರ್ ಇನ್ನೊಂದು ಮಾತು ಹೇಳಿದ್ರು, ಈ ದೇಶದ ಮತಿ ಅಲ್ಪಸಂಖ್ಯಾತರು ಬಹುಸಂಖ್ಯಾತರ ನಂಬಿಕೆ ಮತ್ತು ಭರವಸೆಯನ್ನು ಇಟ್ಟು ಇಲ್ಲಿ ವಾಸ ಮಾಡ್ತಾ ಇದ್ದಾರೆ, ಅವರೆಲ್ಲರ ಸಂಪೂರ್ಣ ಸಂರಕ್ಷಣೆ ಮತ್ತು ಹೊಣೆಗಾರಿಕೆ ನಿಮ್ಮ ಜವಾಬ್ದಾರಿ ಅಂತೇಳಿ. ಅದು ಇವತ್ತು ಏನ್ ನಡೀತಾ ಇದೆ ಡೆಮೋಕ್ರಸಿ ಹೆಸರಿನಲ್ಲಿ? ಧರ್ಮ ನಿರ್ದೇಶನಗಳನ್ನು ಕೊಡ್ತಾ ಇದೆ. ಬುದ್ಧನು ಕೂಡ ಧರ್ಮದ ತನ್ನ ಹೇಳಿಕೆಗಳಲ್ಲಿ ಎಂದೂ ನಾನು ಹೇಳ್ದಂಗೆ ಕೇಳಿ ಅಂತ ಹೇಳಿಲ್ಲ, ನಮ್ಮ ವಿವೇಚನೆಗೆ ಬಿಟ್ಟರು.
ಧರ್ಮದಲ್ಲಿ ನನ್ನ ಸ್ಥಾನ ಏನು ಅಂತ ಹೇಳಿ ಹೇಳಿಲ್ಲ ಬುದ್ಧ, ನನ್ನ ಉತ್ತರಾಧಿಕಾರಿ ಯಾರು ಅಂತ ಹೇಳಿಲ್ಲ. ಇವತ್ತಿನ ದೇಶದ ನಡವಳಿಕೆಗಳನ್ನು ನೋಡಿದ್ರೆ ಮನುಷ್ಯ ಧರ್ಮಕ್ಕಿಂತ ಮೊದಲೇ ಹುಟ್ಟಿದಂಥ ಮನುಷ್ಯರಾದ ನಾವು ಧರ್ಮದ ನಿರ್ದೇಶನವನ್ನು ಪಾಲಿಸುವಂತ ಒತ್ತಡಿಕೆಯ ಪ್ರಭಾವಗಳು ನಮ್ಮ ಮೇಲೆ ಬೀರಿ ಪ್ರಜಾಪ್ರಭುತ್ವ ಮಸುಕಾಗ್ತಾ ಇದೆ. ಇಂಥ ಒಂದು ಸಂದರ್ಭದಲ್ಲಿ ಬಸವಣ್ಣನ ಆಲೋಚನೆಗಳು, ಅವರ ಚಿಂತನೆಗಳು ಪ್ರಜಾಸತ್ತಾತ್ಮಕ ನಡವಳಿಕೆಗಳ ಮೂಲಕ ಸರ್ವಾಂಗೀಣ ಅಭಿವೃದ್ಧಿಯನ್ನು ಮಾಡಿ ಸಮಸಮಾಜದ ನಿರ್ಮಾಣದ ಉದ್ದೇಶ ಮತ್ತು ಗುರಿಯ ಹಿನ್ನೆಲೆಯಲ್ಲಿ ಸ್ಥಾಪನೆ ಮಾಡಿದ ಅನುಭವ ಮಂಟಪವನ್ನು ಮತ್ತೊಮ್ಮೆ ಭಾಷಣದ ವಸ್ತುಗಳಾಗಿ ಪರಿವರ್ತನೆ ಮಾಡದೇ ನಾವು ವಸ್ತು ಪರಿಪಾಲನೆ ಮಾಡಲಿಕ್ಕೆ ಈ ಒಂದು ವೇದಿಕೆ ಆಲೋಚನೆ ಮಾಡಬೇಕು. ಎಲ್ಲ ವಿಧಾನಸಭೆ ಮತ್ತು ಪಾರ್ಲಿಮೆಂಟಲ್ಲಿ ಸ್ಟ್ರೆಂಥನಿಂಗ್ ಪಾರ್ಲಿಮೆಂಟ್ ಡೆಮೋಕ್ರಸಿ ಅಂತಕ್ಕಂಥ ಮಾತುಗಳ ಮೂಲಕ ನೀವು ತಂದಿರತಕ್ಕಂಥ ಮಾಡಿರ್ತಕ್ಕಂಥ ಒಂದು ಏನು ಅನುಭವ ಮಂಟಪದ ಒಂದು ಭಾವಚಿತ್ರದ ಅನಾವರಣೆಯನ್ನು ಮಾಡಿದಿರಿ ಈ ಒಂದು ಅಸೆಂಬ್ಲಿಯ ಮುಂಭಾಗದಲ್ಲಿ. ಅದಕ್ಕೆ ನಿಮಗೆ ಧನ್ಯವಾದಗಳನ್ನು ಹೇಳಿ ಮಾತಾಡಲಿಕ್ಕೆ ಅವಕಾಶ ಕೊಟ್ಟು ನಮಗೆ ಮತ್ತೊಮ್ಮೆ ಧನ್ಯವಾದಗಳು.
Thank
ನನ್ನ ಮಾತನ್ನು ಮುಕ್ತಾಯ ಮಾಡ್ತೇನೆ. Thank you.
Arun ಬೆಲ್ಲದವರೇ, ಅರುಣ್ ಬೆಲ್ಲದ್ ಒಂದು ಸೆಕೆಂಡ್. ಅವ್ರಿಗೆ ವಿಧಾನ ಪರಿಷತ್ತಲ್ಲಿ ನಮ್ಮ ಈಶ್ವರ್ ಖಂಡ್ರೆ ಹೋಗ್ಲಿಕ್ಕಿದೆ, ಜಸ್ಟ್ 5 ಮಿನಿಟ್ಸ್ ಮಾತಾಡಿ. ಈಶ್ವರ್ ಖಂಡ್ರೆ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಇವತ್ತು ನೀವೊಂದು ಐತಿಹಾಸಿಕ ಕಾರ್ಯವನ್ನು ಮಾಡಿದ್ದೀರಿ. ಬೆಳಗಾವಿ ಸುವರ್ಣ ವಿಧಾನಸೌಧದಲ್ಲಿ ವಿಶ್ವದ ಪ್ರಥಮ ಸಂಸತ್ತು ಅಂತೇಳಿ ಹೆಗ್ಗಳಿಕೆಗೆ ಪಾತ್ರವಾದಂಥದ್ದು, ಹಾಗೆ ಇಡೀ ಜಗತ್ತಿಗೆ ಸಾಮಾಜಿಕ ನ್ಯಾಯ ಕೊಟ್ಟಂಥದ್ದು, ಸರ್ವರಿಗೂ ಸಮಬಾಳು ಸಮಪಾಲು ಅಂತೇಳಿ ಪ್ರತಿಪಾದನೆ ಮಾಡಿದಂಥದ್ದು, ಪ್ರಜಾಪ್ರಭುತ್ವದ ಬುನಾದಿ, ಪ್ರಜಾಪ್ರಭುತ್ವದ ಪರಿಕಲ್ಪನೆ ಇಡೀ ಜಗತ್ತಿಗೆ ಪರಿಚಯ ಮಾಡಿಸಿಕೊಟ್ಟಂತ 12ನೇ ಶತಮಾನದಲ್ಲಿ ಬಸವಣ್ಣವರ ಅಧ್ಯಕ್ಷತೆಯಲ್ಲಿ ಅನುಭವ ಮಂಟಪ, ಆ ಅನುಭವ ಮಂಟಪದ ಚಿತ್ರವನ್ನು ಅನಾವರಣ ಸನ್ಮಾನ ಮುಖ್ಯಮಂತ್ರಿಯವರ ಕಡೆಯಿಂದ ಮಾಡಿಸಿದ್ದೀರಿ. ಅದಕ್ಕೆ ಪ್ರಪ್ರಥಮವಾಗಿ ನಾನು ನನ್ನ ಪರವಾಗಿ, ಇಡೀ ಜಗತ್ತಿನಾದ್ಯಂತ ಇರುವಂತ ಬಸವಾದಿ ಭಕ್ತರ ಪರವಾಗಿ, ಅನುಯಾಯಿಗಳ ಪರವಾಗಿ, ಎಲ್ಲರ ಪರವಾಗಿ ನಿಮಗೆ, ನಿಮ್ಮ ಎಲ್ಲ ಮಾನ್ಯ ಸಭಾಪತಿಗಳಿಗೆ ಎಲ್ಲರಿಗೂ ಹಾರ್ದಿಕ ಹಾರ್ದಿಕ ಅಭಿನಂದನೆ ಮತ್ತು ಇವತ್ತು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಮಾನ್ಯ ಸಭಾಧ್ಯಕ್ಷರೇ, ಇವತ್ತು 12ನೇ ಶತಮಾನದಲ್ಲಿ ಏನು ಬಸವಾದಿ ಶರಣರು ಸಮಾಜ ಧಾರ್ಮಿಕ ಕ್ರಾಂತಿ ಮಾಡ್ತಾರೆ. ಈ ಕ್ರಾಂತಿ ವಿಶಿಷ್ಟವಾದಂತಹ ಒಂದು ಕ್ರಾಂತಿ. ಜಗತ್ತಿನ ಇತಿಹಾಸ ನೋಡಿದಾಗ ಬಹಳಷ್ಟು ಕ್ರಾಂತಿಗಳಾಗಿದ್ದಾವೆ. ಹೆಣ್ಣಿಗಾಗಿ, ಮಣ್ಣಿಗಾಗಿ, ಅಧಿಕಾರಕ್ಕಾಗಿ ಕ್ರಾಂತಿ ಆಗಿದ್ದು ನಾವು ನೋಡ್ತೀವಿ. ಆದರೆ ಸಮಾಜಕ್ಕಾಗಿ, ಸಮಾನತೆಗಾಗಿ ಕ್ರಾಂತಿ ಆಗಿದ್ದಂಥದ್ದು ಯಾವ್ದಾದ್ರು ಕ್ರಾಂತಿ ಇದ್ರೆ ಅದು ಕಲ್ಯಾಣ ಕ್ರಾಂತಿ, ಬಸವಣ್ಣವರ ಕ್ರಾಂತಿ ಅಂತೇಳಿ ಬಹಳ ಹೆಮ್ಮೆಯಿಂದ ಹೇಳ್ಬೋದು. ಬಸವಣ್ಣವರು, ಬಸವಾದಿ ಶರಣರು ಇವತ್ತು ಸ್ವಾತಂತ್ರ್ಯ, ಸಮಾನತೆ, ಕಾಯಕ, ದಾಸೋಹ, ಸಹೋದರತ್ವ, ಸಹಬಾಳ್ವೆಯ ತಳದ ಮೇಲೆ ಸುಂದರವಾದಂತಹ ಭವ್ಯವಾದಂತಹ ಸಮಾಜ ನಿರ್ಮಾಣ ಮಾಡಬೇಕು ಅಂತ ಹೇಳಿ ಅಂದಿನ ದಿನಮಾನಗಳಲ್ಲಿ ಏನೊಂದು ಅಸ್ಪೃಶ್ಯತೆ ಇತ್ತು, ಆ ಅಸ್ಪೃಶ್ಯತೆ ವಿರುದ್ಧ ಹೋರಾಟ ಮಾಡ್ತಾರೆ, ಕಂದಾಚಾರದ ವಿರುದ್ಧ ಹೋರಾಟ ಮಾಡ್ತಾರೆ, ಜಾತೀಯತೆ ವಿರುದ್ಧ ಹೋರಾಟ ಮಾಡ್ತಾರೆ, ಮೌಢ್ಯತೆ ವಿರುದ್ಧ ಹೋರಾಟ ಮಾಡ್ತಾರೆ. ಇವೆಲ್ಲ ಹೋರಾಟ ಮಾಡಿ ವರ್ಗರಹಿತವಾದಂಥದ್ದು, ವರ್ಣರಹಿತವಾದಂತಹ ಒಂದು ಸಮಾಜ ನಿರ್ಮಾಣ ಮಾಡಬೇಕು ಅನ್ನುವಂಥ ದೃಷ್ಟಿಯಿಂದ ಈ ಅನುಭವ ಮಂಟಪದ ಮುಖಾಂತರ 770 ಮರಗಳಂಗಳಂತ ಹೇಳ್ತೀವಿ. 770 ಶರಣರು ಕಲ್ಯಾಣಕ್ಕೆ ಬೇರೆ ಬೇರೆ ಭಾಗದಿಂದ ಬರ್ತಾರೆ, ದೇಶ ವಿದೇಶಗಳಿಂದ ಬರ್ತಾರೆ. ಆ ಎಲ್ಲಾ 770 ಶರಣರಿಗೆ ಅಲ್ಲಿ ಅವಕಾಶವನ್ನು ಕೊಟ್ಟು ಮಹಿಳೆಯರನ್ನು ಸೇರಿಸಿಕೊಂಡು, ಯಾಕೆಂದ್ರೆ ಇವತ್ತು ಏನಾದ್ರೂ ಮಹಿಳೆಯರು ಪ್ರಪ್ರಥಮವಾಗಿ ಅವ್ರಿಗೆ ಯಾರಾದ್ರೂ ಸ್ವಾತಂತ್ರ್ಯ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಅದು ಬಸವಾದಿ ಶರಣರು ಅಂತ ಹೇಳಿ ಸ್ಮರಿಸಬೇಕು ಅನ್ನುವಂಥ ಮಾತನ್ನು ಇಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಯಾವ ಮಹಿಳೆಗೆ ದೇವಾಲಯ ಒಳಗೆ ಹೋಗ್ಲಿಕ್ಕೆ ಪ್ರವೇಶ ಇರಲಿಲ್ಲ ಅಂತವರಿಗೆ ಮಹಾದೇವಿ ಅಂತೇಳಿ ಹೇಳಿ ಅವರಿಗೂ ಅನುಭವ ಮಂಟಪದಲ್ಲಿ ಸ್ಥಾನ ಕೊಟ್ಟು ಅಕ್ಕ ಮಹಾದೇವರ ಜೊತೆಯಲ್ಲಿ ಅನೇಕ ಜನ, ನಾಗಲಾಂಬಿಕಾ, ಅಕ್ಕನಾಗಮ್ಮ, ಸುಳ್ಳಿ ಸಂಕವ್ವ, ಇಂಥ ಇವತ್ತಿನವರೆಗೆ ಸಂಶೋಧನೆ ಪ್ರಕಾರ ಸುಮಾರು 32 ಜನ ಮಹಿಳೆಯರು ಅಂದಿನ ದಿನಮಾನಗಳಲ್ಲಿ ಅನುಭವ ಮಂಟಪದಲ್ಲಿ ತಮ್ಮ ವಚನವನ್ನು ಬರೆದಿದ್ದಾರೆ. ಇನ್ನೂ ಅದರ ಬಗ್ಗೆ ಸಂಶೋಧನೆ ನಡೀತಾ ಇದೆ. ಅದೇ ರೀತಿಯಲ್ಲಿ ಅಲ್ಲಿ ಅನುಭವ ಮಂಟಪದಲ್ಲಿ ಇವತ್ತು ನಾವು ನೋಡ್ತಾ ಇದ್ದೇವೆ ಸುಮಾರು ಕಡೆ ಇವತ್ತು ಬಸವಣ್ಣನವರ ಅಧ್ಯಕ್ಷತೆಯಲ್ಲಿ ಒಂದು ಹೇಳ್ತಾರೆ, ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ, ಬಪ್ಪನು ನಮ್ಮ ಡೋಹರ ಕಕ್ಕಯ್ಯ, ಚಿಕ್ಕ ನೇಮಯ್ಯ ಕಾಣಯ್ಯ, ಅಣ್ಣನು ನಮ್ಮ ಕಿನ್ನರ ಬೊಮ್ಮಯ್ಯ, ಏನನ್ನೇತ ಕಿರಿರಿ ಕೂಡಲ ಸಂಗಯ್ಯ ಅಂತ ಹೇಳಿ. ಅಂದ್ರೆ ಅಲ್ಲ ಅನುಭವ ಮಂಟಪದಲ್ಲಿ ಇವತ್ತು ವಿಶೇಷವಾಗಿ ಮಹಾರಾಷ್ಟ್ರದಿಂದ ಶಿವಯೋಗಿ ಸಿದ್ದರಾಮೇಶ್ವರರು ಬರ್ತಾರೆ. ಅಲ್ಲಿ ಭೋವಿ ಸಮುದಾಯಕ್ಕೆ ಸೇರಿದಂತವರು ಇವತ್ತು ಉರ್ಲಿಂಗ್ ದೇವರು, ಉರ್ಲಿಂಗ್ ಪೆದ್ದಿಯವರು, ಅಮುಗಿ ದೇವಯ್ಯ, ತೆಲಂಗಾಣ ಆಂಧ್ರ ಪ್ರದೇಶದಿಂದ ಸಕಲೇಶ್ ಮಾದರಸ ಬರ್ತಾರೆ, ಕಿನ್ನರಿ ಬೊಮ್ಮಯ್ಯನವರು, ಗುಜರಾತ್ದಿಂದ ಆದಯ್ಯ ಶರಣರು ಬರ್ತಾರೆ, ತಮಿಳುನಾಡಿನಿಂದ ಮಾದರೆ ಚೆನ್ನಯ್ಯನವರು ಬರ್ತಾರೆ, ಕೇರಳದಿಂದ ಧೂಪದ ಗುಗ್ಗವೆಯವರು ಬರ್ತಾರೆ, ಕಾಶ್ಮೀರದಿಂದ ಮಹಾದೇವ್ ಭೋಪಾಲ್ ಬರ್ತಾರೆ, ಅಫ್ಘಾನಿಸ್ತಾನದಿಂದ ಮರುಳ ಶಂಕರ್ ದೇವರು ಬರ್ತಾರೆ. ಹಿಂಗೆ ಅನೇಕ ಏನು ಶರಣರುಗಳು, ಸುಮಾರು ಎಲ್ಲಾ ಶರಣರುಗಳು ಒಂದು ಕಡೆ ಸೇರಿ ಅಂದಿನ ದಿನಮಾನಗಳಲ್ಲಿ ಏನು ಸಮಾಜದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಏನು ಅನಿಷ್ಟಗಳಿದ್ದವು, ಇವೆಲ್ಲ ಅನಿಷ್ಟಗಳು ಇವತ್ತು ನಿವಾರಣೆ ಮಾಡಿ ಸುಂದರವಾದಂತಹ ಒಂದು ಒಳ್ಳೆಯ ಸಮಾಜ ನಿರ್ಮಾಣ ಮಾಡಬೇಕು, ಜಾತಿ ರಹಿತವಾದಂತಹ ಸಮಾಜ ನಿರ್ಮಾಣ ಮಾಡಬೇಕು ಅನ್ನುವಂಥದ್ದು ಅವರ ಗುರಿಯಾಗಿತ್ತು ಅಂದಿನ ಕಾಲದಲ್ಲಿ. ಇವತ್ತಿಗೂ ಆಗ್ತಾ ಇಲ್ಲ. ಇವತ್ತು ಅಂತರ್ಜಾತಿ ವಿವಾಹ ಮಾಡುವಂಥದ್ದು, ಹರಳೆಯ ಮಧುವರಸರ ಮಕ್ಕಳಿಗೆ ಏನು ಲಾವಣ್ಯವತಿ ಶೀಲವಂತನ ಮದುವೆ ಮಾಡಿಸ್ತಾರೆ, ಅಂತರ್ಜಾತಿ ವಿವಾಹ. ಆ ಸಂದರ್ಭದಲ್ಲಿ ಅದು ಸಾಧ್ಯನೇ ಇರಲಿಲ್ಲ. ಅಂತ ಪರಿಸ್ಥಿತಿಯಲ್ಲಿನೂ ಇವತ್ತು ಅವರು ಮಾಡಿದಂಥದ್ದು ಅದೇ ಕಲ್ಯಾಣ ಕ್ರಾಂತಿಗೆ ಮೂಲ ಅಂತೇಳಿ ಹೇಳ್ಬೋದು. ಇವತ್ತು ಅವರು ಬರ್ತಾ ಇದ್ದಾಗ ಇವತ್ತು ಹರಳಯ್ಯನವರು ಶರಣು ಅಂತ ಹೇಳಿದ್ರೆ ಬಸವಣ್ಣನವರು ಶರಣು ಶರಣಾರ್ಥಿ ಅಂತ ಹೇಳ್ತಾರೆ. ಆ ಶರಣು ಶರಣಾರ್ಥಿ ಅಂದ್ರು ಅಂತ ಹೇಳಿ ಹರಳಯ್ಯನವರು ಅವರ ಧರ್ಮಪತ್ನಿಯವರು ಅವರ ತೊಡೆಯ ಇವತ್ತು ಚರ್ಮವನ್ನು ತೆಗೆದು ಒಂದು ಅವರು ಜೋಡನ್ನು ಮಾಡ್ತಾರೆ. ಜೋಡನ್ನು ಮಾಡಿ ತಲೆ ಮೇಲೆ ಇಟ್ಕೊಂಡು ಬಸವಣ್ಣನವರಿಗೆ ಕೊಡ್ಲಿಕ್ಕೆ ಹೋಗಿದಾಗ ತಲೆ ಮೇಲೆ ಇಟ್ಕೊಂಡು ಇದು ಕೂಡಲ್ ಸಂಗಮಗೆ ಸೇರಿರ್ತದೆ ಅಂತ ಹೇಳ್ತಾರೆ, ಆ ದೇವರಿಗೆ ಸಲ್ತದೆ ಅಂತ ಹೇಳಿ ವಾಪಸ್ ಬರ್ತಾ ಇದ್ದಾಗ ಇವತ್ತೇನು ಮಧುವರ್ಸರು ಬ್ರಾಹ್ಮಣರಾಗಿರ್ತಾರೆ, ಅವರು ಚೇಷ್ಟೆ ಮಾಡ್ಲಿಕ್ಕೆ ನಾನು ಹಾಕೋತೀನಿ ಅಂತ ಹೇಳಿ ಕಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾರೆ. ಅವ್ರು ಪ್ರಯತ್ನ ಮಾಡಿದಂತ ಸಂದರ್ಭದಲ್ಲಿ ಅವ್ರ ಕಾಯಿ ಕಾಲೆಲ್ಲ ಉರಿ ಉರಿ ಆಗ್ತದೆ. ಹರಳಯ್ಯನವರು ಚಿಮ್ಮಿಸಿದಂತ ನೀರಿನಿಂದ ಅದು ಕಡಿಮೆ ಆಗ್ತದೆ, ಅವರು ಬದಲಾಗ್ತಾರೆ, ಶರಣರಾಗ್ತಾರೆ. ಶರಣರಾಗಿ ಅನುಭವ ಮಂಟಪಕ್ಕೆ ಹೋಗ್ತಾರೆ. ಅನುಭವ ಮಂಟಪಕ್ಕೆ ಹೋಗಿದ್ಮೇಲೆ ಅಂತರ್ಜಾತಿ ವಿವಾಹ ಆಗ್ತದೆ. ಅದಾದ್ಮೇಲೆ ಶರಣರ ಮೇಲೆ ಬಿಜ್ಜಳ ರಾಜ ಕೆಲವೊಂದು ಕೊಂಡಿ ಮಿಂಚಣ್ಣ ತರ ಇರ್ತಾರಲ್ಲ ಅವರೆಲ್ಲ ಇದು ಪಾಪ ಆಯ್ತು, ಹಂಗೆ ಆಯ್ತು, ಹಿಂಗೆ ಆಯ್ತು ಅಂತೇಳಿ ಎಳೆ ಹುಟ್ಟಿ ಶಿಕ್ಷೆ ಆಗ್ತದೆ. 5 ಜನ ಹುತಾತ್ಮರಾಗ್ತಾರೆ. ಇವತ್ತು ಆ ಒಂದು ಕಲ್ಯಾಣ ಕ್ರಾಂತಿ. ಇವತ್ತು ಮಾನ್ಯ ಸಭಾಧ್ಯಕ್ಷರೇ, ಇವತ್ತಿನ ಕಾಲದಲ್ಲಿ ಹಿಂದೆ ಯಾವ ರೀತಿಯಲ್ಲಿ ಅನ್ಯಾಯ ಅನೀತಿಗಳಿದ್ದು ಇದೇ ಇವತ್ತು ಬೇರೆ ಬೇರೆ ರೀತಿಯಲ್ಲಿ ಇವತ್ತು ನಾವು ನೋಡ್ತಾ ಇದ್ದೀವಿ. ಇವತ್ತಿಗೆ ಏನು ವಚನ ಸಾಹಿತ್ಯ ಇದೆ, ಸುಮಾರು ಇವತ್ತು 157 ಜನ ಇವತ್ತು ವಚನವನ್ನು ಬರೆದಿದ್ದಾರೆ 776 ಶರಣರಲ್ಲಿ ಇಲ್ಲಿವರೆಗೆ ಸಂಶೋಧನೆ ಮಾಡಿದ ಪ್ರಕಾರ. ಇದಕ್ಕೆ ಮಾನ್ಯ ಸಭಾಧ್ಯಕ್ಷರೇ, ಇವತ್ತು ಇದೇ ಸಂದರ್ಭದಲ್ಲಿ ನಮ್ಮ ಬಸವ ಕಲ್ಯಾಣದ, ನಾನು ಬೀದರ್ದಿಂದ ಬಂದವನಾಗಿದ್ದೇನೆ, ಬಸವ ಕಲ್ಯಾಣದಲ್ಲಿ ಇವತ್ತು ನೂತನವಾದಂತಹ ಒಂದು ಅನುಭವ ಮಂಟಪ ನಿರ್ಮಾಣ ಆಗ್ತಾ ಇದೆ. ಇದಕ್ಕೂ ಬಹಳ ದೊಡ್ಡ ಇತಿಹಾಸ ಇದೆ. ಇವತ್ತು ಹಿಂದೆ ಒಂದು ಅನುಭವ ಮಂಟಪ ಮಾಡಬೇಕು ಅಂತೇಳಿ ಹೊರಟಂತಹ ಸಂದರ್ಭದಲ್ಲಿ 1955ರಲ್ಲಿ ಜಯಚಾಮರಾಜೇಂದ್ರ ಒಡೆಯರ್ ಬಸವ ಕಲ್ಯಾಣಕ್ಕೆ ಬಂದು ಅದಕ್ಕೆ ಒಂದು ಶಂಕುಸ್ಥಾಪನೆ ಹಾಕ್ತಾರೆ. ಅನುಭವ ಮಂಟಪ ಕಾಮಗಾರಿ ಆಗೋದಿಲ್ಲ, ಹಾಗೆ ಉಳಿತದೆ. 66ರಲ್ಲಿ ಸನ್ಮಾನ್ಯ ಬಿ.ಡಿ. ಜತ್ತಿಯವರು ಮುಖ್ಯಮಂತ್ರಿ ಆಗಿದ್ದಂತಹ ಸಂದರ್ಭದಲ್ಲಿ ಅಲ್ಲಿ ಮತ್ತೆ ಅಲ್ಲಿ ಇವತ್ತು ಅದಕ್ಕೆ ಶಂಕುಸ್ಥಾಪನೆ, ಗುದ್ಲಿ ಪೂಜೆ ಎಲ್ಲವೂ ಆಗ್ತದೆ. ಆದ್ರೆ ಬಸವ ಸಮಿತಿಯ ಜಮೀನು ಇರ್ತದೆ, ಅದು ಪೂರ್ತಿ ಆಗ್ಲಿಕ್ಕೆ ಆಗೋದಿಲ್ಲ. ಮತ್ತೆ 72ರಲ್ಲಿ ನಮ್ಮ ಕಮಲಾಪುರದಲ್ಲಿ ಒಂದು ಶರಣ ಸಂಸ್ಕೃತಿ ಕಾರ್ಯಕ್ರಮ ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಧಾರವಾಡದ ಮುರುಘಾಶ್ರೀಗಳು ಬಂದು ಬಸವತತ್ವ ಪ್ರತಿಪಾದಕರು ಈ ಒಂದು ಅನುಭವ ಮಂಟಪ ನೂತನವಾಗಿ ನಿರ್ಮಾಣ ಆಗಬೇಕು ಅಂದ್ರೆ ಭಾಲ್ಕಿಯ ನನ್ನ ಕ್ಷೇತ್ರ ನಮ್ಮ ಗುರುಗಳು ಭಾಲ್ಕಿಯ ಲಿಂಗೈಕ್ಯ ಚನ್ನಬಸವಪಟ್ಟ ದೇವರಿಗೆ ಮಾತ್ರ ಕೊಟ್ರೆ ಇದು ಸಾಧ್ಯ ಆಗ್ತದೆ ಅಂತ ಹೇಳಿ ಅಲ್ಲಿ ಅವರ ಹೆಗಲಿಗೆ ಹಾಕ್ತಾರೆ. ಅವರು ಬಸವ ಜಯಂತಿ ದಿವಸ ಪಾದಯಾತ್ರೆ ಮಾಡ್ತಾರೆ. ಅವ್ರ ಜೊತೆಯಲ್ಲಿ ನಮ್ಮ ತಂದೆಯವರಾದ ಪೂಜ್ಯ ಭೀಮಣ್ಣ ಖಂಡ್ರೆಯವರು ಇತರೆಲ್ಲ ಸೇರಿಕೊಂಡು 72ರಲ್ಲಿ ಆ ಕಾಮಗಾರಿ ಪ್ರಾರಂಭ ಮಾಡ್ತಾರೆ. 81ರಲ್ಲಿ ಇವತ್ತೇನು ನೂತನ ಅನುಭವ ಮಂಟಪ ಇದೆ, ಎಲ್ಲರೂ ಅಲ್ಲಿ ಭೇಟಿ ಕೊಟ್ಟಿದ್ದಾರೆ. ಇವತ್ತು ನಮ್ಮ ನೆಚ್ಚಿನ ನಾಯಕರಾದಂಥ ರಾಹುಲ್ ಗಾಂಧಿಯವರು ಭೇಟಿ ಕೊಟ್ಟಿದ್ದಾರೆ, ಅಲ್ಲಿ ಸನ್ಮಾನ್ಯ ಶ್ರೀ ಅಡ್ವಾಣಿಯವರು ಬಂದು ಭೇಟಿ ಕೊಟ್ಟಿದ್ದಾರೆ, ಎಲ್ಲಾ ಪಕ್ಷದವರು ಅಲ್ಲಿ ಬಂದು ಭೇಟಿ ಕೊಟ್ಟಿದ್ದಾರೆ. ಅದಕ್ಕೆ ಮಾನ್ಯ ಸಭಾಧ್ಯಕ್ಷರೇ, ಅವತ್ತು ಲಿಂಗೈಕ್ಯ ಏನು ಅವತ್ತು ನಮ್ಮ ಲಿಂಗಾಕಾರದ ಅನುಭವ ಮಂಟಪ ಒಂದೇ ರಾತ್ರಿ ಆಗ್ಬೇಕು ಅಂದ್ರೆ ರಾತ್ರಿ ಹಗಲ, ರಾತ್ರಿ 12 ಗಂಟೆ ನಂತರ ಕೂಲಿ ಕಾರ್ಮಿಕರು ಹೋದ್ರು ಕಲ್ಲು ಮಣ್ಣು ಎಲ್ಲ ಹೊತ್ತಿ ಅನುಭವ ಮಂಟಪ ನಿರ್ಮಾಣ ಆಗ್ತದೆ. ಅದಾದ ಮೇಲೆ 2002ರಲ್ಲಿ ನಮ್ಮೆಲ್ಲರ ಬೇಡಿಕೆ ಇರ್ತದೆ, ಬಸವ ಕಲ್ಯಾಣ ಅಭಿವೃದ್ಧಿ ಆಗ್ಬೇಕು, ಜಗತ್ತಿಗೆ ಮಾದರಿ ಆಗ್ಬೇಕು ಅಂತ ಹೇಳಿ. ಆ ಸಂದರ್ಭದಲ್ಲಿ ಇವತ್ತು ಮಾನ್ಯ ಎಸ್.ಎಂ. ಕೃಷ್ಣ ಅವರು ಮುಖ್ಯಮಂತ್ರಿ ಇದ್ದಂತಹ ಸಂದರ್ಭದಲ್ಲಿ ಬಸವ ಕಲ್ಯಾಣ ಅಭಿವೃದ್ಧಿ ಪ್ರಾಧಿಕಾರ ರಚನೆ ಆಗ್ತದೆ. 2004ರಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿ ಧರಮ್ ಸಿಂಗ್ ರವರಿದ್ದಾಗ ಶಾಸನದಲ್ಲಿ ವಿಧಾನಸಭೆಯಲ್ಲಿ ಅದು ಅನುಮೋದನೆ ಆಗ್ತದೆ. 2004ರ ನಂತರ ಅಲ್ಲಿರುವಂತಹ ಗುಹೆಗಳ ಇವತ್ತು ಅಭಿವೃದ್ಧಿ ಕೆಲಸ ನಡೀತಾ ಇರ್ತದೆ. ಅದಾದ ಮೇಲೆ ಇವತ್ತು 2016-17ರಲ್ಲಿ ಮಾನ್ಯ ಸಿದ್ದರಾಮಯ್ಯಜಿಯವರು ಮುಖ್ಯಮಂತ್ರಿ ಆಗಿದ್ದಂತಹ ಸಂದರ್ಭದಲ್ಲಿ ಇವತ್ತು ನಾನು ಅವತ್ತು ಅದೃಷ್ಟವಶಾತ್ ಉಸ್ತುವಾರಿ ಸಚಿವನಾಗಿದ್ದೆ. ನೂತನ ಅನುಭವ ಮಂಟಪ ಮಾಡಬೇಕು ಅಂತ ಬಹಳ ಜನರ ಒಂದು ಉದ್ದೇಶ ಇದೆ, ಆ ಪರಿಕಲ್ಪನೆ ಆಗ್ಬೇಕು ಅಂತ ಹೇಳಿದಾಗ ಅವರು ಅದಕ್ಕೆ ಸಮ್ಮತಿಯನ್ನು ಸೂಚಿಸಿ ಗೋರು ಚನ್ನಬಸಪ್ಪನವರ ಅಧ್ಯಕ್ಷತೆಯಲ್ಲಿ ಒಂದು ತಜ್ಞರ ಸಮಿತಿ ರಚನೆ ಮಾಡಿ ಇವತ್ತು 2018ರ ಅವರ ಇವತ್ತು ನಮ್ಮ ಸರ್ಕಾರದ ಕೊನೆ ಗಳಿಗೆಯಲ್ಲಿ ಆಯವ್ಯಯದಲ್ಲಿ ಘೋಷಣೆ ಮಾಡ್ತಾರೆ, 100 ಕೋಟಿ ರೂಪಾಯಿ ಅನುಭವ ಮಂಟಪ ನಿರ್ಮಾಣಕ್ಕೆ ಕೊಟ್ಟು ಮಾಡ್ತೀವಿ ಅಂತ ಹೇಳಿ ಗೋರು ಚನ್ನಬಸಪ್ಪನವರು 650 ಕೋಟಿ ರೂಪಾಯಿ ಅನುಭವ ಮಂಟಪದ ಪರಿಕಲ್ಪನೆ ನಿರ್ಮಾಣ ಮಾಡಿ ಮಾಡಬೇಕು ಅನ್ನುವಂಥದ್ದು ವರದಿಯನ್ನು ಕೊಡ್ತಾರೆ. ಆ ವರದಿ ಮಾನ್ಯ ಸಿದ್ದರಾಮಯ್ಯವರು ಒಪ್ಪಿಸ್ಕೊಳ್ತಾರೆ. ಅದು ಒಪ್ಪಿದ ಮೇಲೆ ಸರ್ಕಾರ ಬದಲಾವಣೆ ಆಗ್ತದೆ. ಬದಲಾವಣೆ ಆದ್ಮೇಲೆ ನೂತನ ಅನುಭವ ಮಂಟಪಕ್ಕೆ ವಿನ್ಯಾಸ ಆಗ್ತದೆ. ಅದಾದ್ಮೇಲೆ ಹಿಂದೆ ಬಂದಂತಹ ಸರ್ಕಾರದಲ್ಲಿ ಮಾನ್ಯ ಯಡಿಯೂರಪ್ಪನವರು 200 ಕೋಟಿ ರೂಪಾಯಿ ಮಂಜೂರಾತಿ ಮಾಡಿ ಪ್ರಾರಂಭ ಆಗ್ತದೆ. ಅದಾದ್ಮೇಲೆ ಈಗ ನಮ್ಮ ಸರ್ಕಾರ ಬಂದ ಮೇಲೆ ಇವತ್ತದಕ್ಕೆ ಮತ್ತೆ ಮಾನ್ಯ ಸಿದ್ದರಾಮಯ್ಯವರು 100 ಕೋಟಿ ರೂಪಾಯಿ ಕೊಟ್ಟು ಈಗ 628 ಕೋಟಿ ರೂಪಾಯಿಗೆ ಯೋಜನೆ ಆಗಿದೆ. ಅದಕ್ಕೆ ಪರಸ್ಕೃತ 740 ಕೋಟಿ ರೂಪಾಯಿಯಲ್ಲಿ 770 ಕಂಬದ ಮೇಲೆ ಎಲ್ಲಾ ಶರಣರ ವಚನಗಳಲ್ಲಿ ಬರೆದು ಬಹಳ ವಿಶೇಷವಾಗಿ ಅಲ್ಲಿ ನಾಳೆ ಮುಂದೆ ಬರುವಂತಹ ದಿನಮಾನಗಳಲ್ಲಿ ಒಂದು ಅಧಿವೇಶನ ಸಹಿತ ಬಸವ ಕಲ್ಯಾಣದಲ್ಲಿ ನಡೆಸಬಹುದು ಅನ್ನುವಂತ ಮಾತನ್ನು ನಾನು ತಮಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಮಾನ್ಯ ಸಿದ್ದರಾಮಯ್ಯನವರು ಪರಿಕಲ್ಪನೆ ಅವರು ಸಂಕಲ್ಪ ಮಾಡಿದ್ದಾರೆ. ಅಲ್ಲಿ ಬಂದು ಪ್ರಗತಿ ಪರಿಶೀಲನೆ ಮಾಡಿ ಬಸವ ಕಲ್ಯಾಣ ಅಭಿವೃದ್ಧಿ ಪ್ರಾಧಿಕಾರದ ವತಿಯಿಂದ ಬರುವ 2025 ಕೊನೆಯಲ್ಲಿ ಡಿಸೆಂಬರ್ ಅಲ್ಲಿ ನೂತನ ಅನುಭವ ಮಂಟಪ ನಿರ್ಮಾಣ ಕಾಮಗಾರಿ ಪೂರ್ತಿ ಮಾಡಿ ಲೋಕಾರ್ಪಣೆ ಮಾಡ್ತೀವಿ ಅನ್ನುವಂಥ ಮಾತನ್ನು ಇವತ್ತು ನಮ್ಮ ಸರ್ಕಾರ ಮಾಡಿದೆ. ಅದಕ್ಕೆ ಬದ್ಧವಾಗಿ ಸರ್ಕಾರ ನೂತನ ಅನುಭವ ಮಂಟಪ ನಿರ್ಮಾಣ ಮಾಡ್ತದೆ ಅನ್ನುವಂತ ಮಾತನ್ನು ಇಲ್ಲಿ ನಾನು ಹೇಳಿಕೆ ಬಯಸ್ತಾ ಇದ್ದೇನೆ. ಅದಕ್ಕೆ ಮಾನ್ಯ ಸಭಾಧ್ಯಕ್ಷರೇ, ಇವತ್ತು ನಾವು ನೋಡ್ತಾ ಇದ್ದೀವಿ, ಇದು ಯಾಕೆ ಅವಶ್ಯಕತೆ ಇದೆ ಅಂತ ಹೇಳಿದ್ರೆ, ಇವತ್ತೇನ್ ಜಗತ್ತಿನಾದ್ಯಂತ ನಾವು ನೋಡ್ತಾ ಇದ್ದೀವಿ ಬಹಳ ಆತಂಕ ಪಡುವಂತ ಒಂದು ಇವತ್ತು ಆತಂಕಕಾರಿ ವಿಷಯಗಳಿದ್ದಾವೆ.
ಓಕೆ,
ಇವತ್ತಿಗೂ ಸಮಾಜದಲ್ಲಿ ಜಾತೀಯತೆ ಇದೆ, ಧರ್ಮಾಂಧತೆ ಇದೆ, ಅಸ್ಪೃಶ್ಯತೆ ಇದೆ, ಶೋಷಣೆ ಇದೆ, ಮಹಿಳೆಯರ ಮೇಲೆ ಮಕ್ಕಳ ಮೇಲೆ ಅನ್ಯಾಯ, ಅತ್ಯಾಚಾರ, ದೌರ್ಜನ್ಯ ಆಗ್ತದೆ. ಇವತ್ತಿಗೂ ನಾವು ನೋಡ್ತಾ ಇದ್ದೀವಿ ಜಾತಿವಾದಿಗಳು ಹುಚ್ಚೆದ್ದು ಕುಣಿತಾ ಇದ್ದಾರೆ, ನಮ್ ಕಣ್ಣೆದುರುಗಡೆ ನೋಡ್ತಾ ಇದ್ದೀವಿ. ಇವತ್ತಿಗೂ ನಾವು ನೋಡ್ತಾ ಇದ್ದೀವಿ ಜಾತಿ ಜಾತಿಗಳಲ್ಲಿ ಧರ್ಮ ಧರ್ಮಗಳಲ್ಲಿ ಒಡೆದಾಳುವ ನೀತಿ ಅನುಸರಿಸಿ ಇವತ್ತು ಸಮಾಜದ ಸ್ವಾಸ್ಥ್ಯ ಏನಿದೆ ಹಾಳು ಮಾಡುವಂತ ಪ್ರಯತ್ನ ನಡೀತಾ ಇದೆ. ಸಮಾಜದಲ್ಲಿ ಒಂದು ರೀತಿಯಲ್ಲಿ ಇವತ್ತು ನಾವು ಬೇರೆ ಬೇರೆ ಅನ್ನುವಂತ ಒಂದು ಭಾವನೆ ದಿನೇ ದಿನೇ ಬರ್ತಾ ಇದೆ. ಇದು ಪ್ರಜಾಪ್ರಭುತ್ವಕ್ಕೆ ಮಾರಕವಾದಂಥದ್ದು, ಇದು ಇವತ್ತು ಸ್ವಾತಂತ್ರ್ಯಕ್ಕೆ ಮಾರಕವಾದಂಥದ್ದು, ಸಂವಿಧಾನಕ್ಕೆ ಮಾರಕವಾದಂಥದ್ದು. ಯಾಕೆಂದ್ರೆ ಏನು ಬಸವಣ್ಣನವರು ಹೇಳಿದ್ದಾರೆ ಅದನ್ನೇ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಅಳವಡಿಸಿದ್ದಾರೆ. ಅದೇ ವಿಶ್ವಸಂಸ್ಥೆ ಹೇಳ್ತದೆ, ಅದೇ ಮಾನವ ಹಕ್ಕುಗಳು ಹೇಳ್ತವೆ. ಅದಕ್ಕೆ ಇವತ್ತೇನು ಯಾವ ರೀತಿಯಲ್ಲಿ ಜಾತಿವಾದಿಗಳು ಇವತ್ತು ನಾವು ನೋಡ್ತಾ ಇದ್ದೇವೆ, ಒಂದು ಸಮುದಾಯವನ್ನು ಗುರಿಯನ್ನಾಗಿಟ್ಟುಕೊಂಡು ಅವರ ವಿರುದ್ಧ ನಿರಂತರವಾಗಿ ಇವತ್ತು ಅವರಿಗೆ ಮುಖ್ಯವಾಹಿನಿಯಿಂದ ಬೇರ್ಪಡಿಸುವಂತ ಪ್ರಯತ್ನ ನಡೀತಾ ಇದೆ. ಅದರ ವಿರುದ್ಧನೂ ಬಸವ ತತ್ವವಾದಿಗಳು ಹೋರಾಟ ಮಾಡುವಂತಹ ಸಮಯ ಬಂದಿದೆ. ಅದಕ್ಕೆ ಇವತ್ತು ನಾನು ತಮ್ಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ನಾನು ಮುಗಿದ ಮೇಲೆ ಮಾತಾಡಿ, ಇವತ್ತು ನಾವು ನೋಡ್ತಾ ಇದ್ದೇವೆ ಯಾವ ರೀತಿಯಲ್ಲಿ ಇವತ್ತು ಮಾನ್ಯ
ಆಯ್ತು, ಹೇಳಿದಾರೆ ವಿಷಯ ಎಲ್ಲ.
ಸಭಾಧ್ಯಕ್ಷರೇ, ಇವತ್ತು ಏನು ಯಾವ
ಬಾಂಗ್ಲಾದೇಶದ ಎಷ್ಟು ಮಾತಾಡನ್ರಿ, ಬಾಂಗ್ಲಾದೇಶದ ಎಷ್ಟು ಮಾತಾಡಂತ ಹೇಳ್ರಿ, ಬಾಂಗ್ಲಾದೇಶದ ಎಷ್ಟು ಮಾತಾಡಂತ ಹೇಳ್ರಿ,
ಬಸವಣ್ಣನವರಿಗೆ ನಾನು ಪೂರ್ತಿ ಮಾತಾಡ್ತೀನಿ, ಮಾತಾಡಿದ ಮೇಲೆ ಮಾತಾಡಿ ನೀವು. ನಾನು ಮಾತಾಡಿದ ಮೇಲೆ ಮಾತಾಡಿ. ನಾನು ಈಲ್ಡ್ ಆಗಿಲ್ಲ,
ಈಶ್ವರ್ ಖಂಡ್ರೆ ಅವರೇ,
ಬಾಂಗ್ಲಾದೇಶದ ಎಷ್ಟು ಮಾತಾಡ್ರಿ, ಬಾಂಗ್ಲಾದೇಶದ ಎಷ್ಟು ಮಾತಾಡ್ರಿ, ಬಾಂಗ್ಲಾದೇಶದ ಎಷ್ಟು ಮಾತಾಡ್ರಿ,
ನಾನು ಈಲ್ಡ್ ಆಗಿಲ್ಲ, ನಾನು ಯಾರ ಹೆಸರು ತಗೊಂಡಿಲ್ಲ. ನಾನು ಇವತ್ತಿಗೂ ನಾನು
ಈಶ್ವರ್ ಖಂಡ್ರೆ
ರೇ, ನೀವು
ಪೂರ್ತಿ
ಅವರೇ,
ಮಾಡೋದು ಹಂಗೆ ಐತೆ, ಅವ್ರು
ಮಾತಾಡ್ತೀನಿ.
ಬಾಂಗ್ಲಾದೇಶದ ಎಷ್ಟು ಮಾತಾಡ್ರಿ,
ಮಾತಾಡಿದ್ರೆ ಸರಿ ಇಲ್ಲ ಬಿಡ್ರಿ.
ಮಾತಾಡಿದ ಮೇಲೆ ಮಾತಾಡ್ರಿ ನೀವು.
ಆಯ್ತು, ಚರ್ಚೆ ಮಾಡಿ ಅವರೇ.
ಬಾಂಗ್ಲಾದೇಶದ ಎಷ್ಟು ಮಾತಾಡ್ರಿ, ಬಾಂಗ್ಲಾದೇಶದ ಎಷ್ಟು
ನಿಮ್ಗೆ ಯಾರು ಬೇಡ ಅಂದಿದ್ದಾರೆ ಮಾತಾಡ್ಲಿಕ್ಕೆ?
ಜಮೀರ್ ಅವ್ರು ಕೂತ್ಕೊಳ್ಳಿ.
ಮಾತಾಡ್ರಿ,
ನಾನು ಪೂರ್ತಿ ಮಾತಾಡ್ಲಿ.
ಆಯ್ತು,
ಬಾಂಗ್ಲಾದೇಶದ ಎಷ್ಟು ಮಾತಾಡ್ರಿ,
ಮಾತಾಡಿದ್ರೆ ಸರಿ ಇಲ್ಲ ಬಿಡಿ ಅವರು.
ಮಾತು ಎಷ್ಟು ಮಾತಾಡ,
ಏಕೆಂದ್ರೆ ಮಾನ್ಯ
ಬಾಂಗ್ಲಾದೇಶದ ಎಷ್ಟು
ನೀವು
ಸಭಾಧ್ಯಕ್ಷರೇ,
ಮಾತಾಡ್ರಿ.
ಮಾತಾಡೋದು ಹಂಗ ಮಾಡ್ತೀರಿ.
ಇವತ್ತಿಗೂ ನೋಡಿ, ಇವತ್ತಿಗೂ ಸುಮ್ಮನೆ.
ಆಯ್ತು, ನೀವು ಕೂತ್ಕೊಳ್ಳಿ, ಹೇಳ್ತಾರೆ ಕೂತ್.
If you like this video, ಬೇಗ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ N24 Kannada news ಟಿವಿಯನ್ನು ತಪ್ಪದೇ ಸಬ್ಸ್ಕ್ರೈಬ್.